Hey guys, welcome back to new vlog guys. Vlog actually ಗಾಡಿ ಓಡಿಸ್ತಾ ಈಗ ಶುರು ಮಾಡ್ತಿದೀನಿ ಗೈಸ್. ಈಗ ಕಾಲೇಜ್ ಎಲ್ಲ ಮುಗೀತು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಕಾಲೇಜು ಬರೀ ಟೂ ಅವರ್ಸ್ ಇತ್ತು. ಬೆಳಗ್ಗೆ ತಿಂಡಿ ಬೇರೆ ಮಾಡಿರ್ಲಿಲ್ಲ. ಮನೇಲಿ ನಮ್ಮ ಅಮ್ಮಂಗ್ ಫೋನ್ ಮಾಡಿ ಕೇಳ್ದೆ, ತಿಂಡಿ ಏನಮ್ಮ ರೆಡಿನಾ ಏನು ಅಂತ. ತಡೀರಿ ಗೈಸ್. ಆಯ್ತಾ, ತಿಂಡಿ ಏನ್ ರೆಡಿನಾ ಅಂತ ಕೇಳ್ದೆ, ಉಪ್ಪಿಟ್ಟು ಅಂದ್ರು. ಸರಿ ಆಯ್ತು, ಹೊರಗಡೆ ತಿನ್ಕತೀನಿ ಅನ್ಬಿಟ್ಟು ಈಗ ನಾನು ಶರತ್ತು ನಮ್ ಲವ ಈಗ ಎಲ್ಲಿಗೋ ಕರ್ಕೊಂಡು ಹೋಗ್ತೇನೆ. ಈಗ ಬಾ, ಒಂದ್ ಒಳ್ಳೆ ಕಡೆ ತಿಂಡಿ ಕೊಡಿಸ್ತೀನಿ ಅಂತ. ಚಲೋ, ಅಲ್ಲಿಗೆ ತಲುಪಾದ್ಮೇಲೆ ಸಿಗ್ತೀನಿ ಗೈಸ್. ಗೈಸ್, ನಮ್ ಲವ ಅದ್ ಎಲ್ಲೆಲ್ಲಿ ಕರ್ಕೊಂಡ್ ಬರ್ತಾನೋ ಗೊತ್ತೇ ಇಲ್ಲ ಗುರು. ಅದ್ ಯಾವಾಗ ಯಾವಾಗ ಇಲ್ಲೆಲ್ಲ ತಿರ್ಗಾಡ್ತಾನೋ ಗೊತ್ತಿಲ್ಲ. ಇಲ್ಲೆಲ್ಲ ಕರ್ಕೊಂಡ್ ಬಂದವನೆ. ಏನೋ ಬಾಗ್ಲಾಕಿತ್ತಂತ, ಈಗ ಇನ್ನೊಂದ್ ಇಲ್ಲಿ ಕರ್ಕೊಂಡ್ ಬಂದವನಪ್ಪ. ಅಣ್ಣ, ನನ್ಗೊಂದು ಪೂರಿ ಕೊಡಿ ಅಣ್ಣ.
ಏನು ಮಾಡೋಣ?
ಗೈಸ್, ಮನೆಗೆ ಬಂದಾಯ್ತು. ಸಿ ಟಿ ಹಂಡ್ರೆಡ್ ಇವಾಗ ಇಲ್ಲಿ ಮರದ ನೆರಳು ಕೆಳಗಡೆ ಹಾಕಿದೀನಿ. ಅದ್ ಬೇರೆ ಇವತ್ತು ಬಿಸಿಲು ಏನೂ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಆಕ್ಟಿವಾ ನಮ್ಮಪ್ಪ ಹೆಂಗೆ ಕ್ಲೋಸ್ ಮಾಡೋರೆ ಬಟ್ಟೆ ಹಾಕಿ. ಇದು ಆಕ್ಟಿವಾನೇ. ಎಸ್, ಇಲ್ಲಿ ಯಾರೋ ಟೀ ಕುಡಿದ್ಬಿಟ್ಟು ಲೋಟ ಬೇರೆ ಇಲ್ಲೇ ಇಟ್ಟವ್ರೆ, ಒಳಗಡೆನೂ ತಗೊಂಡೋಗಿಲ್ಲ. ಯಾರಿದ್ ಲೋಟ ಅಲ್ಲೇ ಇಟ್ಟಿರೋದು ಟೀ ಕುಡ್ದು? ಗೈಸ್, ನಾವಮ್ಮ ನೋಡಿಲಿ ಇವಾಗ ಉಪ್ಪಿಟ್ಟು ಮಾಡ್ತವ್ರೆ. ಹಾ, ಸದ್ಯ ಗುರು, ನಾನು ಹೆಂಗೋ ಹೊರಗಡೆ ತಿನ್ಕೊಂಡ್ ಬಂದಿದ್ಕೆ ಬಚಾವ್ ಇವತ್ತು.
ಬನ್ಸಿ ರವೆ ಉಪ್ಪಿಟ್ಟು.
ಆಯ್ತು, ಆದ್ರೂ ಹೊರಗಡೆ ಚೆನ್ನಾಗಿತ್ತು ಇವತ್ತು. ಎಲ್ಲ ಪ್ರೋಟೀನ್ ಶೇಕ್ ಬಾಟ್ಲಿಗೆ ಹಾಕಿಡೋದಲ್ವೇನಮ್ಮ?
ಆಗಲೇ ನಾನು ಹಂಗೆ ಇಟ್ಟಿದ್ದು.
ಹ್ಞೂ, ಮತ್ತೆ ಮತ್
ಅಲ್ಲಲ್ಲ, ಗ್ಲಾಸಲ್ಲೇ ಇಟ್ಟಿದ್ದು ಬೆಳಗ್ಗೆ ಬೇಗ ಕುಡ್ದೋಯ್ತೀಯ ಅಂತ.
ಅಲ್ಲ. ಹ್ಞೂ, ಇಡ್ಲಿ, ಚಿತ್ರಾನ್ನ, ಪಲಾವ್.
ಹೆಂಗ್ ತಿಂದೆ? ಮೂರು ಮೂರು ತಿಂದ, ಮೂರು ಮೂರು ತಿಂದು ನಾಲ್ಕು ನಾಲ್ಕನೇದು ಕುಡಿದ್ರೆ
ಬಲ್ಕಿಂಗ್.
ಬಲ್ಕಿಂಗ್ ಅಲ್ಲ, ವಾಮಿಟಿಂಗ್.
ಬಲ್ಕಿಂಗ್ ಅಂದ್ರೆ ಫುಲ್ ದಯ್ಯ ಥರ ಆಗೋದಮ್ಮ. ಇವಾಗ ನಾನು ಏನಿದ್ದೀನಿ, ನಾನು ಡಬಲ್ ಸೈಜ್ ಆಗೋದು.
ಈಗ ಏನಿದೆಯಾ ಹಿಂಗೆ ಇದ್ರೆ ಚಂದ, ಹಿಂಗೆ ದಯ್ಯ ಥರ ಆದರೆ ನಿಮಗೆ ಯಾವ್ದಾರ ಡುಮ್ಮಿನೇ ಹುಡುಕ್ಬೇಕಷ್ಟೆ.
ಗೈಸ್, ನಮ್ ರಾಘು ಹಾಸನ್ ಬಿಟ್ಟು ಖಾಲಿ ಮಾಡ್ತಾನೆ ಗೈಸ್. ಮತ್ತೆ ಈಗ ಅವನೂರು ಮೈಸೂರಿಗೆ ಹೋಗ್ತಾನೆ. ನಮ್ಮ ಹಾಸನೇನ ಬೇಜಾರಾಯ್ತಂತೆ ಅದಕ್ಕೆ.
ಬರೀ ಇಷ್ಟೊಂದು ಉಳದಲ್ಲ, ಒಂದು ಬಟ್ಟೆ ತಗೊಬರಲ್ಲ ಪೀಸ್.
ಸರಿ, ಮತ್ತೆ ಇನ್ನ ಯಾವಾಗಪ್ಪ ಸಿಗ್ತೀಯಾ? ಧೂಳಾಗೈತಂತನಾ?
ಹಾಂ,
ನೀನ್ ಹಾಕೊಳ್ಳೋದು ಒಳಗಡೆ, ಒಳಗಡೆ ಧೂಳಾಗಿಲ್ಲ.
ಏ ತಗೊಬರಲ್ಲ. ಏ ಇಲ್ಲೇ ಐತಲ್ಲ. ಏನು ಊಟ ಮಾಡಿದೆ?
ಊಟ ಮಾಡಿಲ್ಲ ಕಣ್ಲ, ಬೆಳಗ್ಗೆ ತಿಂಡಿ ತಿನ್ನಕ್ ಕರ್ಕೊಂಡೋಯ್ದಲ್ಲವ.
ಎಲ್ಲಿ?
ಚಿತ್ರಾನ್ನ, ಪಲಾವ್, ಇಡ್ಲಿ ಮೂರು ತಿಂಡಿ ಬದ್ಲಿಗೆ ಎಲ್ಲ ಕರ್ಕೊಂಡೋಗಿದ್ದ ಗಲ್ಲಿಲಿ.
ಹಾಂ, ಹಾಂ, ನಾನು ಈಗ ಚಿಚ್ಚಿ ಕಟ್ಟ ಚೆನ್ನಾಗಿ ಜಾಡ್ದೆ.
ಚಿಚ್ಚಿಕಟ್ಟೆ. ಹಾ ಹಾ, ಒಂದ್ ತಿನ್ಲಮ್ಮ. ಗೈಸ್, ಮಾವಿನ ಹಣ್ಣು ನೋಡಿ ಗೈಸ್, ನಮ್ಮಪ್ಪ ತಗೊಂಡ್ ಬಂದವ್ರು ಮಾವಿನ ಹಣ್ಣು. ಈಗ ಒಂದು ಯಾಕೋ ತಿನ್ಬೇಕು ಅನಿಸ್ತು, ಬನ್ನಿ ಈಗ ತಿನ್ನೋಣ.
ಲೋ ಎಲ್ಲಿ ಕವರಾ?
ಇಲ್ಲ, ಒಂದು ಕವರ್ ಬೇಕಾಗಿತ್ತು. ಇಲ್ಲ, ಒಂದು ಹೆಲ್ಮೆಟ್ ತಗೊಳ ನಿಂದು ಬರ್ಬೇಕಾರೆ ಅಂತ ಹೆಲ್ಮೆಟ್.
ಏಕೆ ಪೊಲೀಸ್
ಏ, ಹೆಲ್ಮೆಟ್ ಹಾಕೊಂಡಿರು ಅಂತ ಅಷ್ಟೇ.
ಯಾಕವ?
ಏ, ಹಿಂಗ್ ಹೋಗೋಣ ಅಂತ. ಹೋಗ್ಬೇಕಾರೆ ಹಿಂಗ್ ಹೋಯ್ತೀವಿ, ಬರ್ಬೇಕಾರೆ ಹಂಗಿಂದ ಬರೋಣ.
ಹೌದಾ?
ಹ್ಮ್ ಹ್ಮ್ ಪೆಟ್ರೋಲ್ ಬಂಕ್.
ಫುಲ್ ಅಲ್ಲಿ ತಣ್ಣೀರಳ್ಳ ಹತ್ರನಾ? ಗಾಡಿ ಎಷ್ಟು ಓಡೈತೆ?
ಗಾಡಿ ಗೊತ್ತಿಲ್ಲ ಒಟ್ಟಿಗೆ. ನಾವು ಇಂಜಿನ್ನಿಂದು ವಾರಂಟಿ ಕ್ಲೈಮ್ ಮಾಡಬೇಕು ಅಂತಂದ್ರೆ ಸರ್ವಿಸ್ ಇಷ್ಟಿಷ್ಟಕ್ಕೆ ಅಂತ ಸರ್ವಿಸ್ ಇರುತ್ತೆ.
ಹಾಂ ಹಾಂ
ಅದನ್ನ ಮಾಡಿಸ್ತಾ ಇದ್ರೆ ಇಂಜಿನ್ ಏನಾರ ಪ್ರಾಬ್ಲಮ್ ಆದ್ರೆ ವಾರಂಟಿ ಕ್ಲೈಮ್ ಆಗುತ್ತೆ.
ಈಗ ಎಷ್ಟು ಎಷ್ಟು ಓಡೈತೆ? ಬರೀ ನಾನ್ನೂರು ಓಡೈತಲ್ಲ.
ಏಯ್, ಐನೂರು ಅನ್ಸುತ್ತೆ, ಐನೂರ ನಾನ್ನೂರು ಅಷ್ಟೇ, ಐನೂರ ನಲ್ವತ್ತೈದು.
ಹಾಂ, ಐನೂರ ನಲ್ವತ್ತೈದು.
ಅದು ಫಸ್ಟ್ ಸರ್ವಿಸ್ ಇರೋದು ಏಳ್ನೂರ ಐವತ್ತರಿಂದ ಸಾವಿರಕ್ಕೆ.
ಹಾಂ, ಕವರ್ ಏನಕ್ಕೆ?
ಅದು ಯಾವ ಪೇಪರ್ಗಳೇನೋ.
ಹಾಂ, ಈಗ ಡೈರೆಕ್ಟ್ ಅಲ್ಲಿ ತಣ್ಣೀರಳ್ಳ ಹತ್ರನಾ? ಗೈಸ್, ನಮ್ಮ ಲವ ರೀಸೆಂಟ್ ಆಗಿ Suzuki Access one twenty five purchase ಮಾಡಿದ್ದ. ಇವಾಗ ಅದು ಸರ್ವಿಸಿಗೆನ ಬಿಡಕ್ಕಂತ ಬಂದವನೀಗ ಅಲ್ಲಿ ಸುಜುಕಿ ಶೋರೂಮ್ ಹತ್ರಕ್ಕೆ. ಏನಂತೆ ಬಿಡ್ತೀಯಾ?
ಸೋಮವಾರ ಸಿಗುತ್ತೆ ಗಾಡಿ.
ಗೈಸ್, ಫಿಫ್ಟೀನ್ ಡೇಸ್ ಆದ್ಮೇಲೆ ತಗೊಂಬನ್ನಿ ಅಂತ ಹೇಳಿದ್ರು ಗೈಸ್. ಅದು ಇನ್ನ ಏಳ್ನೂರು ಏಳ್ನೂರು ಕಿಲೋಮೀಟ್ರು ಓಡಿಸ್ಬೋದಂತೆ. ಅದಕ್ಕೆ ಮತ್ತೊಂದು ಹದಿನೈದು ದಿನ ಆದ್ಮೇಲೆ ಹದಿನೈದು ದಿನ ಆದ್ಮೇಲೆ ತಗೊಂಬನ್ನಿ ಅಂತ ಹೇಳಿದ್ರು.
ಹದಿನೈದು ದಿನ ಒಳಗಡೆ
ಇಲ್ಲ, ನೀನ್ ಫೋನ್ ಮಾಡ್ಕೊ ಬರ್ಬೇಕು ತಾನೆ? ಹಾ,
ಮಾಡ್ದೆ, ಅವ್ರು ಒಳಗಡೆ ಅವ್ರಲ್ಲ, ಅವರೇ ತನ್ನಿ ಅಂದ್ರು.
ಮತ್ತೆ ಹೇಳ್ಬೇಕಿತ್ತು. ಗೈಸ್, ಇವಾಗ ಒಂದ್ ರೌಂಡ್ ಈಗ ಬೈಕಲ್ಲಿ ಈಗ ಹೋಗ್ಬಿಟ್ಟು ಬಂದಲ್ಲ. ಈಗ ವೆದರ್ ಮಾತ್ರ ಹೆಂಗೈತೆ ಅಂದ್ರೆ ಸಖತ್ತಾಗೈತೆ ನೋಡಿ. ಇಲ್ಲಿ ಎಲ್ಲೋ ಲೈಟ್ ಲೈಟಾಗಿ ಮಾತ್ರ ಮಳೆ ಬರ್ತೈತೆ. ಈ ಟೈಮಲ್ಲಿ ಬೈಕ್ ರೈಡಿಂಗಿಗೆ ಹೋಗ್ಬೇಕು ಗುರು, ಮಸ್ತಾಗಿರುತ್ತೆ ಮಾತ್ರ. ಅರ್ಧ ಈ ಕಡೆ ಸೈಡೇ ಹೋಗ್ಬೇಕು, ಈ ಮಲ್ನಾಡ್ ಸೈಡು, ಸಕಲೇಶ್ಪುರ, ಚಿಕ್ಕಮಗಳೂರು, ಕ್ರೇಜಿ. ಅಮ್ಮ, ಈ ಸದ್ಯದ್ರಲ್ಲಿ ಇವಾಗ ನಾನು ರೈಡ್ ಮಾಡ್ತಿದ್ದೀನಿ
ಹ್ಮ್ ರೇಡ್ ಮಾಡ್ತಿದ್ಯಾ?
ಗೈಸ್. ನೋಡಿ ಗೈಸ್, ಇಂಥ ಗಾಡಿ ಕೊಡ್ಸ್ಬಿಟ್ಟು ಬಿಡೋದೇ ಇಲ್ಲ.
ಅದು ನಿನ್ಗೆ ಶೋಗೆ ಕಣ್ ತುಂಬಿಸ್ಕೊಳಕ್ಕೆ ದಿನ ಬಂದ್ ನೋಡು ನೋಡು.
ಏನ್
ಏ ಬಾ ಇಳ್ದು, ಅಲ್ಲಿ ನಿಂತ್ಕೊಂಡು ನಾಟಕ ಆಡ್ಬೇಡ, ಉಗಿಸ್ಕೊತಾವ್.
ಏಕೆ ಈಗ ಏನೀಗ
ಬಾದ್ರ ಒಳಿಕೆ ಬಾರ ಪ್ರಭು.
ಯಾಕೆ ಕಿರ್ಚ್ಕತ್ತೀಯ? ಇದೇನಿದು
ಬೆಲ್ಲ.
ಆರ್ಗ್ಯಾನಿಕಾ?
ಹ್ಞೂ, ಅಲ್ಲ ನನ್ನ ಮಗನ, ನಾಲ್ಕೂವರೆ ಟೈಮು. ಎಷ್ಟು ಸರಿ ಕರೀತಾರೆ ನಿಂಗೆ? ಯಾಕೆ ಬೇಡ?
ಗೈಸ್, ನಮ್ಮಪ್ಪ ಇದು ಏನ್ ಮಿನರಲ್ ಬೆಲ್ಲನ ತಗೊಂಡ್ ಬಂದಿದ್ ಪಪ್ಪ? ಹಾ, ಅಥವಾ ನಾರ್ಮಲ್ ಬೆಲ್ಲನ?
ಇದು ಆರ್ಗ್ಯಾನಿಕ್.
ಓ, ಆರ್ಗ್ಯಾನಿಕ್. ಆಯ್ತಾ ಗೈಸ್, ಆರ್ಗ್ಯಾನಿಕ್ ಬೆಲ್ಲ ತಗೊಂಡ್ ಬಂದು ಈಗ ನಾವೀಗ ಸಕ್ಕರೆ ತಿನ್ನೋದು ನಿಲ್ಸಿದೀವಿ ಗೈಸ್. ಆಯ್ತಾ, ಮೊನ್ನೆ ಏನು ಬೆಲ್ಲ ಖಾಲಿ ಆಗಿತ್ತು ಅಂತ ಸಕ್ಕರೆದಲ್ಲಿ ಏನೋ ಒಂದ್ ಎರಡು ದಿವಸ ಟೀ ಕುಡುದು ಅಷ್ಟೇ. ಈಗ ಬೆಲ್ಲದಲ್ಲಿ ಈಗ ಅಭ್ಯಾಸ ಆಗಿ ಸಕ್ಕರೆದು ಟೀ ಕುಡಿಯೋಕೆ ಏನೋ ಒಂಥರ ಏನೋ ಇದೇನು ಅದ್ರ ಟೇಸ್ಟೇ ಸಿಗ್ತಿಲ್ವಲ್ಲ ಅನ್ನಂಗೆ. ನಮ್ಮ ಅಮ್ಮ ಇಲ್ಲಿ ಈಗ ಬೆಲ್ಲನ ಈಗ ಏನ್ ಮಾಡ್ತಾ ಏನ್ ಮಾಡ್ತಿದ್ಯಾ?
ಪಾಕ ಮಾಡಿ ಇಡ್ತೀನಿ ಗ್ಲಾಸಿಗೆ ಬಿಟ್ಟು, ಹಾಲಿಗೆ ಹಾಕಿದ್ರೆ ಒಡೆಯುತ್ತೆ ಅಂತ.
ಹೌದಾ?
ಅಲ್ಲ ಗುರು, ನಮ್ಮಮ್ಮ ಹೆಂಗೆ ಅಂದ್ರೆ ಈಗ ಕಾಲೇಜ್ ಏನು ಇರಲ್ಲ ಅನ್ಕೊಳ್ಳಿ, ಅವಾಗ ಮಧ್ಯಾಹ್ನ ನಮ್ಗೆ ಊಟ ಕೊಡೋದೇ ಮರ್ತ್ ಬಿಡ್ತಾರೆ. ನಾರ್ಮಲ್ ಆಗಿ ಕಾಲೇಜ್ ಇದ್ರೆ ಒಂದ್ ಗಂಟೆ ಹಂಗೆ ಊಟಕ್ಕಂತ ಬರ್ತೀನಿ, ಊಟ ಕೊಡ್ತಾರೆ. ಕಾಲೇಜ್ ಇಲ್ಲ ಅಂದ್ರೆ ನಾಲ್ಕು ಗಂಟೆಗೆ ಊಟ ನಮ್ಮ ಮನೇಲಿ. ಆ
ನೀವು ಗೇಮ್ ಮಾಡ್ಕೊಂಡ್ ಕುತ್ಕೋತಿರಲ್ಲ, ಅದಕ್ಕೆ ನಾನು ಕರಿಯಲ್ಲ. ಹೊಸ್ದಾಗ್ ಬರ್ತೀರಾ. ಈ ಮೈ ಮೇಲೆ ಇಟ್ಕೋಬೇಡ.
ಜಾಸ್ತಿ ಮಾತಾಡೋರಮ್ಮ ಹಿಂಗೆ ಚಲ್ತೀನಿ
ಓ ನೋಡೆ
ನೋಡೆ ನೋಡೋ.
ನೋಡು, ಚಿರನ ಈ ಕಡೆ ಇಡ.
ಏ ಬಿಡಮ್ಮ, ಏನ್ ಚಲ್ ಚಲ್ಲಲ್ಲ ಕಣಮ್ಮ.
ಏ ಸುಮ್ಮನೆ ಇರು ಚಿರ, ಬಿಡು, ಬೇಡ, ಆ ಕಡೆ ಇಡು, ಇಲ್ಲ ನೀನೇ ಅಲ್ಲಿ ಕುತ್ಕೋ.
ಅಯ್ಯೋ, ಈಗ ಚಲ್ದ್ರೆ ನಾನು ಒರೆಸ್ತೀನಿ. ಅಲ್ಲ, ನೀನಾದ್ರೆ ಅವಾಗ ಟೀ ಮಾಡ್ಕೊಂಡು ಬ್ರೆಡ್ ತಿಂದೆ, ನನಗ್ ನೋಡ್ ಬರೀ ಟೀ ಏನ್ ಕೊಡ್ತೀಯಾ? ಆ
ನಾನ್ ಬ್ರೆಡ್ ತಿನ್ಲಿಲ್ಲ, ಅಣ್ಣನ್ ಕೊಟ್ಟಿದ್ದು.
ಆಯ್ತು, ಅಣ್ಣನ್ ಕೊಟ್ಟೆ. ನಾನೇನ್ ಬೇರೆ ಬೇರೆ ಮಗನ ನಾನೇನು?
ಇಟ್ಟಿದ್ದೆ ಎರಡು ಪೀಸು. ಹಂಗೆ ಅನ್ಪ ಬೇರೆ ಮಗನ ಮಾತಾಡ್
ಬೇಡ, ತಂದ್ಕೊಡು.
ಮಾತಾ ಆಡೋದನ್ನ ಕಳಿ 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 ಆ ಕಡೆ
ಬ್ರೆಡ್ ಕೊಡು ಅಂದ್ರೆ ಯಾವ್ದೋ ಒಂದ್ ಸಣ್ಣ ಬಂದ್ ಕೊಟ್ಟವ್ರಪ್ಪ.
ಅಲ್ಲಿ ಇಡು, ಇರೋದೇ ಇಡು, ಆ ಕಡೆ ಕುತ್ಕೋ ಹೋಗು.
ಏ ಅಮ್ಮ, ಅದ್ ಮಳಲಿ ಶೀಟ್ ಹಾಕ್ಸಿದೀವಲ್ಲ, ಅದನ್ನ ಎಷ್ಟ್ ದಿನ ಆಯ್ತಮ್ಮ ಕೆಲ್ಸ?
ಒಂದೆರಡು ದಿನ ಇದೆ ಅಷ್ಟೆ.
ಎರಡು ದಿನ ಅಷ್ಟೇನಾ? ಗೈಸ್, ಆಕ್ಚುಲಿ ಮೊನ್ನೆ ಹಂಗೆ ಮಳಲಿ ಕಡೆಗೆ ಹೋಗಿದ್ವಿ, ಎಷ್ಟು ಶೀಟ್ ಕೆಲಸ ಆಗೈತೆ ಅಂತ ಈಗ ಒಂದ್ಸಲ ನೋಡ್ಕೊಬಿಟ್ಟು ಬನ್ನಿ ಗೈಸ್. ಗೈಸ್, ಮಳಲಿಗೆ ಬಂದಾಯ್ತು ನೋಡಿ, ಇಲ್ಲಿ ಟೆರೆಸ್ ಮೇಲೆ ಹೆಂಗೆ ಶೀಟ್ ಹಾಕೋರೆ, ಚೆನ್ನಾಗಿ ಕಾಣ್ತೈತೆ. ಇನ್ನ ಇಲ್ಲಿ ಸ್ವಲ್ಪ ಬಾಕಿ ಐತೆ ಅಮ್ಮ. ಅಲ್ಲೇ ನಮ್ಮ ಅಲ್ಲಿ ಬಾಕ್ಸ್ ಥರ ಇದು ಮಾಡೋರಲ್ಲ, ಕವರು.
ಅಲ್ಲಿ ಮೇಲ್ಗಡೆ ಹತ್ರ ಸಿಂಟೆಕ್ಸ್ ಹತ್ರ ಜಾಗ ಇದೆಯಲ್ಲ, ಅಲ್ಲಿ ಮಳೆ ಬಂದು ಇಲ್ಲಿ ಬೀಳ್ಬಾರ್ದು ಅಂತ ಅಲ್ಲೂ ಕವರ್ ಮಾಡಿಸ್ತೀವಿ.
ಹಾಂ ಹಾಂ ಹ್ಞೂ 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 ಗೈಸ್, ಎಲ್ಲ ಕೆಲಸ ಎಲ್ಲ ಕರೆಕ್ಟಾಗೇ ಬಂದೈತೆ ಶೀಟ್ ವರ್ಕಿಂದೆಲ್ಲ. ಬಟ್ ಇಲ್ಲಿ ಇದು ಈಗ ಪೇಂಟ್ ಮಾಡೋರನ್ನ ಸಪ್ರೇಟಾಗಿ ನಮ್ಮಪ್ಪ ಕರೆಸಿದ್ರು. ಅಂದರೆ ಇದು ಇದು ಇದಕ್ಕೆ ಜೊತೆಗೆ ಇಲ್ಲಿ ಗೋಡೆಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿತ್ತಲ್ಲ, ಇದು ಇದಕ್ಕೆಲ್ಲ ಸಪ್ರೇಟ್ ಪೇಂಟರ್ಗೆ ಹೇಳಿದ್ರು ನಮ್ಮಪ್ಪ. ಬಟ್ ಅವರು ಏನು ಮಾಡೋರು ಅಂದರೆ ಕ್ಲೀನಾಗಿ ಕೆಲಸಗಳು ಮಾಡಿಲ್ಲ. ನೋಡಿ ಇಲ್ಲಿ ಕ್ರ್ಯಾಕ್ ಪೇಸ್ಟ್ ಎಲ್ಲ ಕ್ಲೀನಾಗಿ ಹಾಕಿಲ್ಲ. ನೋಡಿ ಇಲ್ಲಿ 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 ಕ್ರ್ಯಾಕ್ ಆಗಿದೆ, ಇಲ್ಲಿ ನೋಡಿದ್ರೆ ಇಲ್ಲಿ ಹಾಕೇ ಇಲ್ಲ. ಈ ತರ ಸುಮಾರು ಕಡೆ ಹೆಂಗೆ ಕೆಲಸ ಮಾಡಿದ್ದಾರೆ ಗೈಸ್. ನೋಡಿದ್ರಲ್ಲ ಗೈಸ್, ಮಳಲಿ ಮನೆದು ಮೇಲ್ಗಡೆ ಮನೆ ಶೀಟ್ ಹಾಕ್ಸ್ತಿರೋದು ಎಷ್ಟು ಕೆಲಸ ಆಗೈತೆ ಅಂತ. ಆಕ್ಚುಲಿ ಇವಾಗ ಇನ್ನೂ ಟೆರೆಸ್ ಒಂಥರ ಒಂದ್ ಏನೋ ಈ ಪೀಸ್ ಅನ್ನಂಗ್ ಅನ್ಸುತ್ತೆ. ಏನಕ್ಕಂದ್ರೆ ಟೆರೆಸ್ ಮೇಲೆ ಹೋದಾಗ, ಟೆರೆಸಿಗೆ ಹೋದಾಗ ಈ ಬಿಸಿಲು ಟೈಮಲ್ಲಿ ಅಯ್ಯೋ ಯಾಕಪ್ಪ ಇಲ್ಲಿಗೆ ಬಂದೆ ಅನ್ಸ್ತಿತ್ತು. ಬಟ್ ಇವಾಗ ಶೀಟ್ ಹಾಕ್ಸಿರೋದಕ್ಕೆ ಏನೋ ಒಂಥರ ಆಹಾ ಇನ್ನ ಆರಾಮಾಗಿ ಇಲ್ಲೇ ಇರ್ಬೋದು ಅಂತಾನು ಅನ್ಸುತ್ತೆ. ಓಕೆ, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಆದ್ರೆ ಸಿಗ್ತೀನಿ, ಇಲ್ಲಾಂದ್ರೆ ಇಲ್ಲ, ಗೊತ್ತಿಲ್ಲ ಗುರು ಹೆಂಗೆ ಅಂತ. ಟಾಟಾ, ಬಾಯ್ ಬಾಯ್.